Hi friends, M G S family ವ್ಲಾಗ್ಗೆ ಸ್ವಾಗತ. ಹೇಗಿದ್ದೀರಾ? ಎಲ್ಲೂ ಆರಾಮಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಪಾರ್ಸಲನ್ನು ತರಿಸಿದ್ದೆ ಆನ್ಲೈನಲ್ಲಿ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಏನಂದರೆ, ನಾನು green tee ಯನ್ನು ಆರ್ಡ್ರ್ ಮಾಡಿದ್ದೆ. ಅದನ್ನು ಓಪನ್ ಮಾಡಿ ನೋಡೋಣ ಅಂತ. ಈ ಥರ ಪ್ಯಾಕ್ ಇದೆ ಇದು. ಪ್ಯಾಕಿಂಗ್ ಚೆನ್ನಾಗಿ ಮಾಡಿದ್ದಾರೆ. Green tea. ಇದು ಹೆಲ್ತಿಗೆ ತುಂಬಾ ಒಳ್ಳೆಯದಂತ ಹೇಳ್ಬೋದು. ನೋಡಿ, ಎಷ್ಟು ಇದಿದೆ ಇದರಲ್ಲಿ ಅಂತ ಕೊಟ್ಟಿದ್ದಾರಲ್ಲ. ಇದರಿಂದ ಏನು ಯೂಸ್ ಆಗುತ್ತೆ ಕುಡಿಯೋದ್ರಿಂದ ಅಂತಂದರೆ, ರಿಫ್ರೆಶಿಂಗ್. ಅಂದರೆ ನಾವು ನಿರಾಸಕ್ತಿ ಆಗಿರುತ್ತೆ ಅಥವಾ ಹೊರಗಡೆ ಹೋದ ತಲೆನೋವು ಅದು ಆ ಥರ ಆದಾಗ ಇದನ್ನು ಕುಡಿದ್ರೆ ಒಂಥರ ರಿಫ್ರೆಶ್ ಆಗುತ್ತೆ. ಅಷ್ಟೇ ಅಲ್ಲದೆ ವೆಯ್ಟ್ ಲಾಸಿಗೆ ಇದು ಎಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಪವರನ್ನು ಹೆಚ್ಚಿಗೆ ಮಾಡೋಕ್ಕೂ ಸಹ ಇದು ಸಹಕಾರಿಯಾಗಿರುತ್ತೆ. ಅಷ್ಟೇ ಅಲ್ಲದೆ ಇಂಪ್ರೂವ್ ಮೆಟಬಾಲಿಸಮನ್ನು ಇಂಪ್ರೂವ್ ಮಾಡೋಕ್ಕೆ ಇದು ಸಹಕಾರಿಯಾಗಿರುತ್ತೆ ಅಂತ ಹೇಳ್ಬೋದು. ಇದು ಲೂಸ್ green tee ಅಂತ ಕರೀತಾರೆ. ಅಂದರೆ ಲೀವ್ಸ್ ಇರುತ್ತೆ, ಇದು ಎಲೆಗಳು. ತೋರಿಸ್ತೀವಿ ಈ ಥರ. ತುಂಬಾ ಒಳ್ಳೆಯದು ಹೆಲ್ತಿಗೆ. ನೀವು ಯೂಸ್ ಮಾಡಿ.